ಅಕ್ಕ, ಆರೆ ಇಷ್ಟೊತ್ತಾಗದೆ ಅಪ್ಪ ಬರ್ನೇ ಇಲ್ವಲ್ಲ? ಹ್ಞೂ, ಅಂತಾನೆ ಇಲ್ಲ, ಸುಮಾರು ಹೊತ್ತಾಗದೆ ಇಷ್ಟೊತ್ತೆಲ್ಲ ಬತ್ತಿತ್ತು. ಆಲೆ 10:30 10 ಗಂಟೆಗೆ ಕ್ಲೋಸ್ ಮಾಡ್ಕೊ ಬತ್ತಿತ್ತು, ಇನ್ನೂ ಬರ್ನೇ ಇಲ್ವಲ್ಲ? ಅಕ್ಕ, ಯಾಕೋ ಭಯ ಆಯ್ತದೆ. ಫೋನ್ ಮಾಡು ಅಪ್ಪನಿಗೆ, ಬರಲಿ. ಹ್ಞೂ ಸರಿ, ಮಾಡ್ತೀನಿ ತಾಡು.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಏ, ಸ್ವಿಚ್ ಆಫ್ ಆಗದೆ ಕಣವ, ಎಲ್ಲ ಚಾರ್ಜ್ ಇಲ್ವೇನೋ ಫೋನಲ್ಲಿ? ಅಕ್ಕ, ಅಲ್ಲಿ ಚಾರ್ಜ್ ಹಾಕೊಳಕ್ಕೆಲ್ಲ ಸ್ವಿಚ್ ಬೋರ್ಡು, ಚಾರ್ಜರು ಎಲ್ಲ ಇಲ್ವಲ್ಲೇ? ಹ್ಞೂ, ಯಾವಾಗಲೂ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಿಲ್ಲ ಅಪ್ಪ. ಏನಿಲ್ಲ ಬಿಡು, ಬತ್ತ ಸುಮ್ಕಿರು. ಏನು ಕೆಲಸ ಮಾಡ್ಕೊಂಡಿರೋ, ಚಾರ್ಜರ್ ಹಾಕೋದು ಮರ್ತಿರ್ಬೇಕು, ಬರ್ತದೆ ಬಿಡು.
ಅಕ್ಕ, ಅಮ್ಮ ಎಲ್ಲೋಯ್ತು?
ಚಿನ್ನು, ಬಿಮಲು, ಅಜ್ಜಿ ಊರಿಗೆ ಹೋಗೋದೆ ಕಣಪ್ಪ.
ನನ್ನ ಕರ್ಕೊ ಹೋಗ್ಬೇಕು ತಾನೇ?
ಅದೇನೋ ಅರ್ಜೆಂಟ್ ಕೆಲಸ ಅಂದ್ಬಿಟ್ಟು ಹೋಗೋದೆ, ನಾಳೆಗೆ ಬರ್ತದೆ ಸುಮ್ಕಿರು.
ಆಯ್ತು. ಡೈಲಿ ಅಮ್ಮನ ಜೊತೆನೆ ಮನೆ ಕತ್ತಿದ್ನಲ್ಲ, ಅದಕ್ಕೆ ನಿದ್ದೆ ಬರ್ತಾ ಇಲ್ಲ ನನ್ಗೆ. ಅಕ್ಕ, ಮನ್ಸಕ್ಕ ನನ್ನ.
ಬಾ ಮನಿಕ, ಬಾ ತೊಡೆ ಮ್ಯಾಕ್ ಮನಿಕಂದಿಯಾ?
ಮನೆ ಕತ್ತೀನಿ ಅಕ್ಕ. ಅಕ್ಕ, ಒಂದ್ ಕತೆ ಹೇಳಕ್ಕ.
ಹಾಂ ಹಾಂ, ಏನು ಕತೆ ಹೇಳನವ?
ಅಕ್ಕ, ಯಾವ್ದಾರ ಒಂದ್ ಕತೆ ಹೇಳು, ನಂಗೆ ನಿದ್ದೆನೆ ಬರ್ತಾ ಇಲ್ಲ.
ಹಾಂ ಹಾಂ, ಅದು ಚಿನ್ನು, ಇವತ್ತು ಯಾಕೋ ಮನ್ಸಿಗೆ ಸರಿಯಿಲ್ಲ ನನಗೆ, ನಾಳೆ ಹೇಳ್ಕೊಡ್ತೀನಿ.
ಹೋಗಕ್ಕ, ನೀನು ಡೈಲಿ ಬರೀ ಇದನ್ನೇ ಹೇಳ್ತೀಯ, ಹೇಳ್ಕೊಡೋದೇ ಇಲ್ಲ. ಡೈಲಿ ಅಮ್ಮನ ಜೊತೆ ಮಲ್ಕೊಳ್ಳೋದು ತಾನೇ? ನಾಳೆ ಅಮ್ಮ ಬಂದ್ಬಿಟ್ರೆ ಅಮ್ಮನ ಜೊತೆ ಮಲ್ಕೊತೀನಿ. ಆಗ ನನಗೆ ಸ್ಟೋರಿ ಹೇಳ್ಕೊಡೋದು ಯಾರು? ಹೇಳ್ಕೊಡಕ್ಕ.
ಇಲ್ಲ ಕಣ್ ಚಿನ್ನು, ಬಿಮಲು ಸುಮ್ಮನೆ ಮನಿಕಬೇಕು, ಹೋಗಪ್ಪ ಅದಕ್ಕೆ.
ಅಕ್ಕ, ನಿನ್ಗೆ ಈ ಮನೆ ಇಷ್ಟನೋ ಕೆಂಪಜ್ಜಿ ಮನೆ ಇಷ್ಟನೋ?
ಹಾಂ, ನಿನಗೆ ಯಾವ್ದಿಷ್ಟ?
ಹೋಗು, ನಾನು ಕೇಳಿದ್ ಫಸ್ಟ್ ನೀನು ಹೇಳು, ಯಾವ ಮನೆ ಇಷ್ಟವಕ್ಕ?
ನನಗೆ ಕೆಂಪಜ್ಜಿ ಮನೆ ಇಷ್ಟ.
ನನ್ಗೂ ಕಣಪ್ಪ, ಎಷ್ಟು ಚಂದ ಅಲ್ವಾ ಅಲ್ಲಿ? ಎಲ್ಲ ಇರ್ತದೆ, ಖುಷಿ ಇರ್ತದೆ, ಅಜ್ಜಿಯರು ಎಲ್ಲ ಇರ್ತದೆ. ಆಮೇಲೆ ಸುಬ್ಬಪ್ಪ ತಿಂಡಿ ತಕೊಡ್ತದೆ, ಆಮೇಲೆ ಮಹಾದೇವಪ್ಪ ಹಣ್ಣು ಎಲ್ಲನೂ ತಕೊಡ್ತದೆ. ನಂಗೆ ಅಲ್ಲೇ ಚಂದಾಗಿತ್ತು, ಇಲ್ಲಿ ಚಂದಿಲ್ಲ, ಬೋರ್ ಆಯ್ತದೆ. ಅಕ್ಕ, ನಾವು ಯಾಕೆ ಇಲ್ಲಿ ಬಂದಿದ್ದವು? ಅಲ್ಲಿಗೆ ಹೋಗೋದ ಬಕ್ಕ. ಅಮ್ಮನ್ಗೆ ಹೇಳಿದ್ರೆ ಅಮ್ಮ ಬ್ಯಾಡ ಹೋಗೋದು ಅಂತದೆಲ್ಲ ಯಾಕಕ್ಕ? ಅಕ್ಕ, ನಾವು ಇನ್ಮೇಲೆ ಅಲ್ಗೆ ಹೋಗಕ್ಕಿಲ್ವಾ? ಇಲ್ಲೇ ಇರ್ಬೇಕಾ? ಯಾಕಕ್ಕ?
ಹಾಂ, ಸುಮ್ಮನೆ ಕಣಪ್ಪ, ಅಲ್ಲಿ ಜಾಗ ಎಟ್ಕಾಕಿಲ್ಲ ಅಂದ್ಬಿಟ್ಟು.
ಹೋಗು, ಸುಳ್ಳು ಹೇಳ್ಬೇಡ ನೀನು. ಇಷ್ಟು ದಿನ ಜಾಗ ಇರ್ತಿತ್ತು, ಈಗ ಜಾಗ ಎತ್ಕಾಕಿಲ್ವಾ? ಬರೀ ಸುಳ್ಳು ನೀನು. ಹೋಗ್ನಿ ಅಕ್ಕ ನೀನು, ಬರೀ ಸುಳ್ಳು ಸುಳ್ಳು ಹೇಳಿಯ ನೀನು ನನ್ಗೆ. ಹೋಗಕ್ಕ.
ಅಯ್ಯೋ, ಹಂಗೇನಿಲ್ಲ, ಹೋಗ್ಬೋದು. ನಿನ್ಗೆ ಬೇಕು ಅಂದರೆ ಹೋಗು. ಅಂಗನವಾಡಿಗೆ ಬರ್ತೀಯಲ್ಲ, ಆಗ ಹೋಗು. ಹೋಗ್ಬಿಟ್ಟು ಅಜ್ಜಿಯರ್ನೆಲ್ಲ ಮಾತಾಡ್ಸ್ಕೊಂಡ್ ಬರೋದು.
ಅಕ್ಕ, ತುಂಬಾ ಬೋರ್ ಆಗ್ತಾ ಇದೆ ಕಣಕ್ಕ, ಹೋಗದ ಅಲ್ಗೆ?
ಬೇಡ ಕಂಚಿನು, ಈಗೇನು ಹೋಗೋದು ಬೇಡ, ಸುಮ್ಕಿರು. ನೋಡು, ಈಗ ಬೇಡ ಹೋಗೋದು. ಯಾವಾಗ ಹೋಗೋದು ಗೊತ್ತಾ? ನಾಳೆ ಹೋಗೋದ, ನಾನು ಕರ್ಕೊ ಹೋಗ್ತೀನಿ, ಸರಿಯಾ?
ಅಕ್ಕ, ಅಮ್ಮ ಯಾವಾಗ ಬರೋದು?
ಹಾಂ, ಅದು ಬರ್ತದೆ, ಒಂದು 4 ದಿವಸ ಇದ್ಬಿಟ್ಟು ಬರ್ತದೆ.
ಅಯ್ಯೋ, ಅಮ್ಮ ಇಲ್ದಕ್ಕೆ ತುಂಬಾ ಬೋರು.
ಹ್ಞೂ, ಸರಿ ಸರಿ, ಸುಮ್ಮ ಪಾಚಪ್ಪ. ಆಯ್ ಸುಮಾರು ಹೊತ್ತಾಗದೆ, ನಾಳೆ ಸ್ಕೂಲ್ಗೆ ಹೋಗ್ಬೇಕು ನೀನು. ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ಅಂಗನವಾಡಿಗೆ ನಿದ್ದೆ ಮಾಡ್ಬೇಕಾಯ್ತದೆ ಕೂತ್ಕೊಂಡು ಅಲ್ಲಿ. ಪಾಚ್ಬಿಡು, ಮನೆಗೆ ಮಗನೇ.
ಹ್ಮ್, ಸರಿ ಅಕ್ಕ, ಆಯ್ತು. ಮನೆ ಕತ್ತೀನಿ, ನಿದ್ದೆ ಬರ್ತದೆ. ಅಕ್ಕ, ನಾನು ಮನೆ ಕಂದ್ಮೇಲೆ ಕರ್ಕೊಂಡೋಗಿ ಮನ್ಸು.
ಹ್ಞೂ ಆಯಿತು, ಎತ್ಕೊಂಡೋಗಿ ಮನಗಿಸ್ತೀನಿ ಮನಿಕೋ.
ಅಕ್ಕ, ಲಾಲಿ ಹಾಡು ಹೇಳಕ್ಕ.
ದೂರಿ ದೂರಿ ಕಾಲಮ್ಮ ನಂಜನಗೂಡು ಕಾಲಮ್ಮ.
ಅಯ್ಯೋ, ನಿಂಗೆ ಹೇಳಕ್ಕೆ ಬರಕಿಲ್ಲ, ಏನೇನೋ ಹೇಳ್ತೀಯ. ಸುಮ್ಮನಿರವ, ಬೇಡ.
ಸರಿ ಸರಿ, ಮನೆಕೋ ನಿದ್ದೆ ಮಾಡು. ಅಕ್ಕ, ಯಾರೋ ಬಾಕು ತಡ್ತವ್ರೆ. ಚಿನ್ನು, ಹೋಗವ, ಡೋರ್ ತೆಗಿ, ಅಪ್ಪ ಬತ್ತೇನ. ಹ್ಞೂ ಸರಿ ಆಯಿತು. ಓ ಅಜ್ಜಿ, ನೀವಾ? ಬನ್ನಿ. ಓ ಮಗ, ಎಲ್ಲ ಅವಳು ಲತ? ಇಲ್ಲ ಕಣಜ್ಜಿ, ಅಪ್ಪ ಕಳಿಸ್ಬಿಡ್ತು. ಓ ಕಳಿಸ್ಬಿಟ್ನಾ? ಹ್ಞೂ ಕಣಜ್ಜಿ, ಕಳಿಸ್ಬಿಡ್ತು. ಎಲ್ಲ ಗೋವಿಂದ ಇಲ್ಲ? ಅಂಗಡಿಯಿಂದ ಇನ್ನೂ ಬಂದೇ ಇಲ್ಲ. ಅಂಗಡಿಯಿಂದ ಬಂದಿಲ್ಲ? ನಾನು ಈಗ ಥರ ಅಂಗಡಿ ತಗೊಂಡು ಬಂದೆ ಕಣವ. ಅಲ್ಲಿ 10:30 ಆಗದೆ, ಅಲ್ಲಿ ಏನು ಇತ್ತಿತ್ತಿಲ್ಲ, ಅಪ್ಪ ಕದ ಹಾಕಿತ್ತು. ಹಾಂ, ಯಾಕೋ ಫೋನು ಸ್ವಿಚ್ ಆಫ್ ಮಾಡ್ಕೊಳದೆ, ಎಲ್ಲದೆ ಅಂತಲೇ ಗೊತ್ತಾಯ್ತಿಲ್ಲ. ಹ್ಞೂ ಏನು ಮಾಡೋದಜ್ಜಿ? ಏ, ಎಲ್ಲಿ ಹೋಗಿದ್ದದು? ನೋಡ ಸುಮ್ಕಿರಿ ನಸಿ ಇವತ್ತು ಎಲ್ಲರಿಗೂ ಹೋಗಿದ್ದಾನೇನೋ, ಬಂದ್ಗಿದ್ದದೇನೋ. ಅಜ್ಜಿ, ಯಾಕೋ ನಂಗೆ ಭಾಳ ಭಯ ಆಯ್ತದೆ ಕಣಜ್ಜಿ. ಅಪ್ಪ ಮಧ್ಯಾಹ್ನ ಊಟಕ್ಕೂ ಬಂದಿತ್ತಿಲ್ಲ. ಯಾಕೋ ತುಂಬ ಸಪ್ಪಗಿತ್ತು. ಫೋನ್ ಯಾಕೋ ಸ್ವಿಚ್ ಆಫ್ ಮಾಡ್ಕೊಂಡದೆ, ಭಾಳ ಬೇಜಾರಾಗಿತ್ತು ಅಪ್ಪ. ಅಯ್ಯೋ ಸುಮ್ಕಿರಿ, ಏನಿಲ್ಲ ಕತೆ, ಬರ್ತದೆ ಸುಮ್ಕಿರವ, ಧೈರ್ಯವಾಗಿರವ, ಏನಿಲ್ಲ ಕಣ. ಇವನು ಎಲ್ಲಿ ಹೋದ? ಎಷ್ಟು ಡೈಲಿ ಎಷ್ಟೊತ್ತಿಗೆ ಬರ್ತಿತ್ತು? 9:30ಗೆಲ್ಲ ಬರ್ತಿತ್ತು. 9:30ಗೆ ಬರ್ತಿದ್ನಾ? ಎಲ್ಲಿ ಹೊಂಟೋದ? ನೋಡ ಸುಮ್ಕಿರು, ನೋಡದ ತಡವೆ ನಂಗಳಿಗೆ ಫೋನ್ ಮಾಡಿದ ಕಣಜ್ಜಿ. ಫೋನ್ ಮಾಡಿದೆ, ಫೋನ್ ಮಾಡಿದೆ, ಯಾಕೋ ಸ್ವಿಚ್ ಆಫ್ ಬರ್ತದೆ. ಗಾಬರಿ ಬೇಡ ಸುಮ್ಕಿರು, ಏನೋ ಫೋನ ಚಾರ್ಜರ್ ಇತ್ತು ಐತಿತ್ತಿಲ್ವೋ? ನೋಡ ಸುಮ್ಕಿರವ. ನಮ್ಮ ಪರಿಸ್ಥಿತಿ ಹೆಂಗಾಗೋಯ್ತು ನೋಡಜ್ಜಿ. ನೆಮ್ಮದಿ ಅನ್ನೋದೇ ಇಲ್ವಲ್ಲಜ್ಜಿ ನಮ್ಮ ಜೀವನದಲ್ಲಿ, ನೆಮ್ಮದಿ ಅನ್ನೋದನ್ನ ತರ್ನಿಲ್ವಲ್ಲಜ್ಜಿ. ಸುಮ್ಕಿರು, ಏ ಮಗ ಮನ್ಗದ ಎಚ್ಚರ ಆಗ್ಬಿಟ್ಟು ಹೊತ್ಕಿತ್ತ ಸುಮ್ಕಿರವ, ಏನೂ ಇಲ್ಲ. ಅದಕ್ಕೆ ನೀವು ಅಷ್ಟೊಂದು ಇದು ಮಾಡ್ಕೊಂಡಿರಿ ನೀವು. ಆ ಸರಿ ಕಣವ, ಆಯಿತು, ಧೈರ್ಯ ಗೆಟ್ಟದ ಹಂಗೆ ಎಲ್ಲ ಹೋಗೋಣ, ಬೇಜಾರಾಗೆ ಬತ್ತನ್ ಸುಮ್ಕಿರು, ಏನಿಲ್ಲ, ಬತ್ತನ್ ಸುಮ್ಕಿರವ. ಜೀವತಿಲ್ಲ ಮನೆ ಕಜ್ಜಿ, ನಮ್ಗೆ ಯಾಕೋ ಒಂಥರ ಭಯ ಆಯ್ತದೆ. ಸರಿ ಬಿಡು, ಆಯಿತು ಆಯಿತು, ಮನೆ ಕತ್ತೀನಿ ತಡೀಲಿ. ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಗಂಗಜ್ಜಿಗೆ. ಕದಾಕ ಮನೆ ಕವ ನೀನು ಗಂಡು ಬಿಡ್ತು ಮನೆ ಕಳಿ ಹೇಳ್ಬಿಟ್ಟು ಬರ್ತೀನಿ ತಡವ ಇಲ್ಲಿ. ನಿಮ್ಮ ಅಜ್ಜನ ಅಂತ ಕೋಟೆ ಹೇಳ್ಬಿಟ್ಟು ಬರ್ತೀನಿ. ಬೇಡ ಬೇಡ, ಅವ್ರಿಗೆ ಹೇಳೋದು ಪಾಪ ಗಾಬರಿ ಆಯ್ತಾರೆ. ಬೇಡ ಕಣಜ್ಜಿ, ಪಾಪ ಅವ್ರಿಗೆ ಹೇಳ್ಬಿಟ್ಟು ಯಾಕೆ ಅವ್ರಿಗೆ ಗಾಬರಿ ಮಾಡೋದು? ಹೇಳೋದೇನು ಬೇಡ ಬಿಡಿ ಅವ್ರಿಗೆ. ನೋಡೋದ ಬೆಳಿಗ್ಗೆ ಗಂಟೆ ಬಂದದೆ ಹೆಂಗೆ ಅಂತ ಆಮೇಲೆ ಬೇಕಾದ್ರೆ ಹೇಳಕ್ಕಾಯ್ತದೆ. ಸರಿ ಆಯಿತು, ಗಂಗಜ್ಜಿಗೆ ಹೇಳ್ಬಿಟ್ಟು ಬರ್ತೀನಿ ನಾನು. ಹೇಳ್ಬಿಟ್ಟು ಬರ್ತೀನಿ ತಡ್ರಲ್ಲ. ಅಜ್ಜಿ ಬನ್ನಿ ಬೇಗ. ಹಿಂಗೆ ಹೋಗಿ ಹಂಗೆ ಬರ್ತೀನಿ ಕಣವ. ಊಟ ಊಟ ಮಾಡಿದ್ರಾ? ಇಲ್ಲ ಕಣಜ್ಜಿ, ಊಟ ಮಾಡಿಲ್ಲ. ಅಪ್ಪ ಯಾಕೋ ಬೇಜಾರಲ್ಲಿ ಇತ್ತಲ್ಲ, ನಮ್ಗೆ ಯಾಕೋ ಊಟ ಮಾಡೋಕ್ಕೆ ಮನ್ಸು ಬರ್ಲಿಲ್ಲ. ಇನ್ನೂ ಊಟ ಮಾಡಿಲ್ಲ. ಅಪ್ಪ ಬಂದ್ಬಿಡ್ಲಿ, ಊಟ ಕಿಕ್ಬಿಟ್ಟು ಆಮೇಲೆ ಊಟ ಮಾಡೋದು ಅನ್ಕೊಂಡು ಸುಮ್ಮನೆ ಆಗಿದ್ದು ಕಣಜ್ಜಿ. ಮಗನು ಉಂಡು ಒಂದು ಸ್ವಲ್ಪ ಉಂಡ ಇವನು ಅಷ್ಟೇ, ಇವನು ಸರಿಯಾಗಿ ಊಟನೇ ಮಾಡಲಿಲ್ಲ. ನೋಡಜ್ಜಿ, ನಮ್ಮ ಜೀವನವೇ ಹೆಂಗಾಗೋಯ್ತು ಅಂದ್ಬಿಟ್ಟು. ಆಯ್ತು ಸುಮ್ಕಿರು, ಏ ಅಳ್ಬೇಡ ಸುಮ್ಕಿರವ, ಏನಿಲ್ಲ, ಬತ್ತಾನೆ ಸುಮ್ಕಿರು. ಅದು ತೊಡಗಲ್ ಮುಂಡೆ ಇರ್ಬೇಡ ಅಂತ ಯಾರು ಹೇಳ್ದರು? ಯಾಕೆ ನಿಮ್ಮ ಅಜ್ಜಿಯವರು ಅಷ್ಟು ಚೆನ್ನಾಗಿ ನೋಡ್ಕತ್ತಿಲ್ವ? ತುಂಬದ ಮನೇಲಿ ಇರ್ನಾರ್ಕೆ ತಿಕ್ಕಿರ ಬಿಟ್ಕೊಂಡಂಗೆ ಓದ್ಲಲ್ಲ ತೊಡಗಾಲಿ ಅವ್ನು ಬೋಸ್ಲಿ. ಸುಮ್ಕಿರು, ತಲೆಗೆಡ್ಸ್ಕೊಬೇಡಿ ನೀವು, ಧೈರ್ಯವಾಗಿರಿ ನೀವು. ನೀವು ಧೈರ್ಯವಾಗಿದ್ರೆ ಅವನಿಗೂ ಧೈರ್ಯ. ಓದೋದ್ ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಬಾವನ್ ಭಾಗ ಮಾಡ್ಕೊಂಡು ಇರ್ತಾನೆ ನಿಮ್ಮಪ್ಪ. ತಲೆಗೆಡ್ಸ್ಕೊಬೇಡಿ ಸುಮ್ಕಿರವ. ಈಗ ನೋಡಿದ್ರೆ ಮನೆಗೆ ಬಂದಿಲ್ವಲ್ಲ ಅಜ್ಜಿ ಅಪ್ಪ. ನಂಗೆ ನಿಜಕ್ಕೂ ಯಾಕೋ ತುಂಬ ಗಾಬರಿ ಆಯ್ತದೆ, ಭಾಳ ಬೇಜಾರು ಮಾಡ್ಕೊಂಡಿತ್ತು.
ನಮ್ಮ ಪರಿಸ್ಥಿತಿ ಎಲ್ಲ ಹಿಂಗಾಯ್ತಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಯೋಚನೆ ಮಾಡ್ತಿತ್ತು. ಅದಕ್ಕೆ ಯಾಕೋ ಭಯ ಆಯ್ತದೆ ಕಣಜ್ಜಿ. ಭಯ ಪಡ್ಬಾರ್ದು ಹಂಗೆಲ್ಲವ, ಸುಮ್ಕಿರಿ. ಏನು ಹಾಕಿಲ್ಲ, ಏನು ಹಾಕಿಲ್ಲ. ನಾನು ಗಂಗಾ ಜನ್ಮ ಓಟ್ ಬರ್ತೀನಿ. ಈ ನಡ್ರಿ, ಒಂದೊಂಚೂರು ಊಟ ಮಾಡ್ಬಿಡಿ. ಇಕ್ಕೊಂಡು ಒಂದೊಂಚೂರು ಊಟ ಮಾಡ್ಕೊಂಡು ಆಸಿ ಇಲ್ಲೇ ಮಧ್ಯೆ ಮನೇಲೆ ಮನೆ ಕಳೆದ ಅಲ್ಲವ. ಅಜ್ಜಿ, ಅವ್ರಿಗೆ ನಮ್ಮ ಮನೆಯವ್ರಿಗೆ ಏನು ಹೇಳಕ್ ಹೋಗ್ಬೇಡಿ ಈಗಲೇ. ಅಜ್ಜಿಯವ್ರ ತಾತವ್ರಿಗೆಲ್ಲವ ಪಾಪ ಗಾಬರಿ ಆಯ್ತಾರೆ, ನೋಡ್ದ ಅಪ್ಪ ಬಂದದ ಹೆಂಗೆ ಅಂತ. ಆಯ್ತು, ಹೇಳಕ್ಕಿಲ್ಲ ಬಿಡು. ಬೆಳಿಗ್ಗೆ ಹೇಳಕ್ಕಾಯ್ತದೆ. ಏನೋ ಬರ್ನಿಲ್ಲ ಅಂದ್ರೆ ಬತ್ತಾನೆ ಕತೆ, ಎಷ್ಟೊತ್ತಾದ್ರೂ ಉಳ್ಕೊಳಕಿಲ್ಲ. ಐಕ್ಳು ಮೂರೇ ಐಕ್ಲವೇ ಅಂತ ಗೊತ್ತಿಲ್ಲ ಅವ್ನಿಗೆ. ಬತ್ತಾನೆ ಸುಮ್ಕಿರಿ. ಇನ್ನೂ ನಾಳೆಗೆ ಫಂಕ್ಷನ್ ಇತ್ತು, ಅಪ್ಪ ನೋಡ್ರಿ ಇವತ್ತೇ ಇಲ್ದಾಗ ಆಗದಲ್ಲ. ಎಲ್ಲೋಯ್ತ ಏನೋ ಒಂದು ಗೊತ್ತಾಯ್ತಾ ಇಲ್ಲ ನನಗೆ. ಯಾಕೋ ಭಾಳ ಗಾಬರಿ ಆಯ್ತು ಅದಕ್ಕೆ ಅಜ್ಜಿ. ಏನಿಲ್ಲ, ಸುಮ್ಮನಿರು ನೀವು. ಯಾಕೆ ಗಾಬರಿ ಮಾಡ್ಕೊಂಡ್ರಿ ನೀನು? ಏನು ಗಾಬರಿ ಮಾಡ್ಕೊಂಡ್ರೆ ಬೆಣ್ಣು ಗಾಬರಿ ಆಯ್ತದೆ. ಸುಮ್ಮನಿರು ನೀನು. ಏ, ನೀನು ಧೈರ್ಯವಾಗಿರ್ಬೇಕು ಕಣವ ನೀನು. ಸುಮ್ಮನಿರು ಮಗ. ಮನ್ಗದ ತೊಡೆ ಮೇಲೆ ಮನ್ಸ್ಕೊಬೇಡ, ಹೋಗು, ಎತ್ತಿ ರೂಮು ಮನ್ಸೋಗು. ಬೇಕಾದ್ರೆ ಆಮೇಲೆ ಚಾಪೆ ಹಾಸ್ಕೊಂಡು ಬೇಕಾದ್ರೆ ಎಲ್ಲವ ಇಲ್ಲಿ ಹಾಸ್ಕೊಂಡು ಮನೆ ಕಳಕಾಯ್ತದೆ ಅಂಗಳದಲ್ಲಿ. ಬರೋಕ್ಕೆ ಹಾಸ್ಬಿಡಿ, ಮುಗಿನ ಮನ್ಸ್ಬಿಟ್ಟು ಹಾಸ್ಬಿಟ್ಟು ಮುಗಿನ ಮನ್ಸಿ ಕಂಬಳಿ ಗಿಂಬಳಿ ಒಸ್ಸು. ನಾನು ಹೋಗ್ಬಿಟ್ಟು ಬರ್ತೀನಿ. ನಾನು ಗಂಗಾಜಿಗೆ ಹೇಳ್ಬಿಟ್ಟು ಗೋವಿಂದ ಬಂದಿಲ್ವಂತೆ, ಹೋಗಿ ಮನೆ ಕಂಡು ಬೆಳಗ್ಗೆ ಎದ್ದು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಏನಲ್ರಿಗ ಏನು ಅಡುಗೆ ಮಾಡಿದ್ದಿ? ತಿಳಿ ಸಾಂಬಾರು ಮಾಡ್ಬಿಟ್ಟು ಅನ್ನ ಮಾಡಿದೆ ಅಜ್ಜಿ. ಸರಿ, ಊಟ ಮಾಡವ. ಇವಳಿಗೆ ಕೊಡು ಚಿನ್ನುಗೆ. ಅಪ್ಪ ಬರಗಂಟು ಊಟ ಮಾಡಕ್ಕಿಲ್ಲ ಅಂತ ಕುಂತವಳೆ. ಚಿನ್ನ, ಹೇಳ್ಮ್ಯಾಕೆ ನಡಿ, ಎದ್ದಿ ಊಟ ಮಾಡಿ ನಡಿ. ನಾನು ಊಟ ಮಾಡಂತಲ್ಲ ನಿನ್ಗೆ. ಅಜ್ಜಿ, ಯಾಕೋ ಮನ್ಸಿಗೆ ನೆಮ್ಮದಿಲ್ಲ. ಅಪ್ಪ ಬಂದ್ಬಿಡ್ಲಿ, ಬತ್ತೆ ಊಟ ಮಾಡ್ತೀನಿ. ಬರ್ತದೆ ನಡಿ. ನೀನು ಈಗ ಊಟ ಮಾಡ್ಕೊಳ್ಳಿ ಒಂಚೂರ. ಇಕ್ಕ ಬರೋಣ? ಇಲ್ಲ ಅಜ್ಜಿ, ಊಟ ಮಾಡ್ತೀನಿ, ನೀವು ಮಾಡಿ ಬನ್ನಿ. ಅಡಕನ ಊಟ ಮಾಡ್ದೆ, ಊಟ ಮಾಡ್ದೆ. ನಾಳೆಗೆ ಹೆಂಗ್ ಮಾಡೋದು ಫಂಕ್ಷನ್ಗೆ ಏನು ಅಂತ ಕೇಳ್ಕೊಂಡು ಹೋಗೋದಂತ ಬಂದೆ ಕಣ್ ಮಗ. ಏನೋ ನಮ್ಮ ಮನೆ ಬರ್ಬೇಕು ಸರಿಲ್ಲ ಬಿಡಜ್ಜಿ. ನೋಡಜ್ಜಿ, ನನ್ನ ತಂಗಿ ಅಚ್ಚುಕಟ್ಟ ಫಂಕ್ಷನ್ ಮಾಡೋದಂತ ಅನ್ಕೊಂಡ್ರೆ ಇಲ್ಲಿ ನೋಡ್ರಿ, ಅವಳು ನಮ್ಮ ಅಮ್ಮನ ಜಗಳಾಡ್ಕೊ ಹೊಂಟೋದ್ಲು. ಇಲ್ಲ ನಮ್ಮ ಅಪ್ಪನ ಪತ್ತೆನೇ ಇಲ್ಲ. ಏನಜ್ಜಿ ಹಿಂಗಾದ್ರೆ ಹೆಂಗತ್ತಿ ಮಾಡೋದು? ಏನಾಕೆ ಬತ್ತನ್ ಸುಮ್ಮನಿರ್ ಮಗ. ನೀನು ಒಳಗೆ ಗಾಬರಿ ಮಾಡ್ಕೊತಿರಲ್ಲ ನೀವು, ಹಿಂಗೆ ಗಾಬರಿ ಮಾಡ್ಕೊಬಾರ್ದು. ಸುಮ್ಕಿರಿ, ಆಯ್ತು, ಬರ್ತದೆ. ಬರ್ದಾನೆ ಎಲ್ಗೋದನು, ಬತ್ತಾನ ಸುಮ್ಕಿರಿ. ಬತ್ತಾನೆ. ನಾನು ಹೋಗ್ಬಿಟ್ಟು ಗಂಗಾಜಿಗೆ ಹೇಳ್ಬಿಟ್ಟು ಬರ್ತೀನಿ. ಹೋಗು, ಮುಗಿರೆತ್ತಿ ಮನ್ಸ್ಬಿಟ್ಟು ಇಳ್ಕೊಂಚೂರು ಊಟಕ್ಕೆ ಕೊಡು, ನೀನು ಊಟ ಮಾಡು. ಮನೆ ಕಳಕಾಯ್ತದೆ. ಬತ್ತಾನೆ ಬೆಳಿಗ್ಗೆ ಹೊತ್ತಿಗೆ, ಎಲ್ಗೋ ಹೋಯ್ಕಿಲ್ಲ. ಬರ್ತದೆ, ಲೇಟಾಗಿ ಬರ್ಬೋದು ಕತೆ. ಎಲ್ಲ ಹೋಗಿರ್ಬೇಕು ಸಾಮಾನು ಗಿಮ್ಮನ್ ತರಕ್ಕೆ, ಎಲ್ಲ ಒತ್ತಾಗೆಲ್ಲ ಮೈಸೂರು ಕೊಟ್ಟೋಗಿರ್ಬೇಕು, ಅದಕ್ಕೆ ಲೇಟ್ ಆಗತ್ತೆ ಕತೆ. ಬುವ ಬಾ, ಹೋಗಿ ಕೊಡುವೆ ಮುಗಿಗೆ ಮೊದಲು ಊಟಕ್ಕೆ ಈ ಕೊಡೋಗು ಚಿನ್ನುಗೆ. ಸರಿ ಅಜ್ಜಿ, ಆಯಿತು, ಬೇಗ ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.